ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಬೇರೆಯವ್ರ ಬಗ್ಗೆ ನನಗೆ ಬೇಕಾ?
ನನ್ನ ಮೇಲೆ ನಿಮ್ಗೆ ಹಕ್ಕಿಲ್ಲಪ್ಪ.
ವ್ಯವಹಾರ ಮಾಡವ್ರೆ.
ಏನ ಇಲ್ಲಿ ಬಂದು
ನೀನು ನಮ್ಮೂರಿಗೆ ನೀನು ನಮ್ಮೂರಿಗೆ ಮೀಟರ್ ಎಲ್ಲ ತಂದು ಹಾಕೊಂಡು ವ್ಯವಹಾರ ಮಾಡಿದ್ಯಾ?
ವ್ಯವಹಾರ ಮಾಡವ್ರೆ. ಹೋ, ಹಂಗೆಲ್ಲ ಹೇಳ್ತಾ ಇರೋದಕ್ಕೆ ಕರ್ಪೂರ ಇಟ್ಕೊಂತ
ವ್ಯವಹಾರ ಮಾಡಿದ್ಯಾ?
ಏ ಸುಮ್ ಸುಮ್ನೆ ಹೇಳ್ರಿ.
ಹೇಳ್ತಾರಲ್ಲ, ಅವ್ರು ಹೇಳ್ತಾರಲ್ಲ,
ಯಾರು ಯಾರು ಹಿಡ್ಕೊ ಅಂತ ಹೇಳಾರ?
ಏ ಸುಮ್ ಸುಮ್ನೆ ಎಲ್ಲಾರ ಮೇಲೂ ಕಂಪ್ಲೇಂಟ್ ಕೊಡ್ಸೋದು, ತಲೆ
ಅವನು ಕರ್ಪೂರ ಇಟ್ಕೊಂಡು
ಏನ್ ಕಪ್ಪ ಅದು?
ಮಾಡೋದು ಅದೇ ಆಗ್ಬಿಡೋದು.
ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು?
ಏನ್ ಹೇಳೋದು?
ಯಾರ ಮೇಲೆ? ಯಾರ ಮೇಲೆ ನನ್ ಜೊತೆ ನೀನ್ ಮಾತಾಡಕ್ಕೆ ಹೋಗ್ಬೇಡ, ನಂಗೂ ನಿನ್ ಸಂಬಂಧ ಇಲ್ಲ.
ಬಾಬು ಇಲ್ಲೋಡು, ಸುಮ್ನೆ ಇಲ್ಲ ಅನ್ಕೊಡು. ನೀನು ನನ್ ಮೇಲೆ ಏನು ಸಂಬಂಧ ಮತ್ತೆ ಯಾಕೆ ಇಲ್ಲಿ ಬರ್ತೀಯ?
ನೀನ್ ಯಾಕೆ ನನ್ಗೆ ಯಾಕೆ ಮಾತಾಡ್ತೀಯ?
ಇಲ್ಲಿ ಇಲ್ಲಿ ಯಾಕೆ ಬಂದೆ ಬರ್ತೀಯ ಇಲ್ಲಿ?
ನಾವು ಬರ್ತೀವಿ ಅಷ್ಟೇನೆ.
ಸುಮ್ ಸುಮ್ನೆ ಹೇಳ್ಬಾರ್ದು,
ಹಾ?
ನಮ್ಗೆ ಕೇಳ್ಕಕ್ ಬಂದ್ರು ನಾವು ಕೆತ್ತಕ್ ಬರ್ತೀವಿ.
ಹೇಳಿದ್ಮೇಲೆ ಹೇಳ್ದಾಗ ಹೇಳ್ಬೇಕು. ಸುಮ್ನೆ ಯಾಕೆ ಹೇಳ್ತೀಯಾ?
बात बात करा उन्होंने हैसियत नहीं रहता, तुम जेसीबी का काम करने की हैसियत नहीं रहता है।
ಸುಮ್ನೆ ಯಾಕೆ ಹೇಳ್ತೀಯಾ?
क्या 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 वो क्या वो जरा क्या जरा क्या जरा
क्या बात करे तुम्हें? क्या कहते हैं? मैं वो बात करो।
ನೋಡಪ್ಪ, ನಿನಗೊಂದು ಮಾತು ಹೇಳ್ತೀನಿ, ಎಲ್ಲರಿಗೂ ಹೇಳ್ತೀನಿ, ನನ್ನ ಮೇಲೆ ಅಲಿಗೇಷನ್ ಮಾಡಿದ್ಯಾ, ಸುಳ್ಳು ಅಲಿಗೇಷನ್ ಮಾಡ್ತೀಯಾ, ತಪ್ಪು. ನಾನೇನಾದ್ರು ಕೇಸ್ ಹಾಕಿದ್ರೆ ಮನೆ ಮಾರು ಹಾಕೋದಲ್ಲ, ಎಫ್ I R ಮಾಡಿಸ್ಬಿಡ್ತೀನಿ.
ಹಾಕೋಣ ಹಾಕೋಣ. ಅದೇನೈತೋ ನಾನು ನೋಡಿದೀನಿ, ಮನೆ ಮಠ ಅಲ್ಲ, ಏನ್ ಬೇಕಾದ್ರು ಮರ ಬೇಕಾದ್ರೆ ತಲೆ.
ಹೆಂಗಾಗ್ತೆ ಆಯ್ತಾ? ಕೈ ಕಾಲು ಕಟ್ಕೊಂಡು ಎತ್ಕೊಂಡು ಹೋಗ್ತೀನಿ ಸ್ಟೇಷನ್ಗೆ.
ಆಯ್ತಾ?
ಅಯ್ಯೋ, ನಾನು ಕೈ ಕೈ ನೀನು ಏನು ಯಾ ಏನ್ ಮಾಡಿದೀನಿ ನಾನು?
ಏನ್ ತಿಳ್ಕೊಂಡಿದ್ಯಾ ನೀನು? ಯಾಕೆ ಹಾಕ್ತೆ ನನ್ನ ಮೇಲೆ? ಏನ್ ಮಾಡಿದೀನಿ ನಾನು? ಏನ್ ಮಾಡಿದೀನಿ ನಾನು?
ಏನ್ ಮಾಡಿದೀನಿ ನಾನು?
ಮತ್ತೆ ನನ್ಗೂ ನಾನು ನೀವು
ಕಂಪ್ಲೇಂಟ್ ನನ್ನ ನನ್ನ
ನಾನೇನ್ ಮಾಡಿದೀನಿ?
ಸೇರ್ಕೊಂಡು ಏನೋ ಮಾಡಿದ್ರ ಅಂತ ಹೇಳೋದು ನೀನು.
ನನ್ನ ಎಸ್ ಎಂ ಎಸ್ ಕಂಪ್ಲೇಂಟ್ ಹಾಕೋತೀನಿ ನೀನು.
ನಾನೇನು ನನ್ನ ಮೇಲೆ ಗಲಾಟೆ ಮಾಡಿರೋದಕ್ಕೆ ನಾನು ಕೊಟ್ಟೆ
ಅಲ್ಲ ಕಣ್ರಿ, ನಾನು ನೀವು ಸೇರ್ಕೊಂಡು ಏನೋ ಮಾಡಿದ್ರ ಅಂತ ಕಂಪ್ಲೇಂಟ್ ನನ್ನ ಮೇಲೆ ಸೇರ್ಸ್ಬಿಡೋಣ.
ಏನ್ ಗಲಾಟೆ ಮಾಡಿದ್ಯಾ?
ಕಂಪ್ಲೇಂಟು ಅವತ್ತೇ ಇದರಲ್ಲಿ ತಾಲೂಕು ಆಫೀಸಲ್ಲಿ ಕೈ ಎತ್ತಿರೋದಕ್ಕೆ.
ಏನ್ ಗಲಾಟೆ ಮಾಡಿದೆ? ಏನ್ ಮಾಡಿದೆ ನಾನು ಗಲಾಟೆನ? ಯಾರ ಕಡೆ ಎತ್ತಿದೆ?
ಹ್ಞೂ ಹ್ಞೂ ಹೊಡಿಯೋಕ್ಕೆ ಬಂದಿದ್ದಕ್ಕೆ ನಾನು ಮಾಡಿದ್ದು.
ಹೊಡೆದ ನಿನ್ ನಾನು?
ಇಲ್ಲಾಂದ್ರೆ ಸುಮ್ ಸುಮ್ಮನೆ ಕೊಟ್ಟಿದ್ದ.
ಅದು ಹಿಂಗ್
ನನ್ನ ಮೇಲೆ ನನ್ನ ಮೇಲೆ ನೀನು ಯಾಕೆ ಕೊಡಕ್ ಹೋದೆ?
ಯಾವ ವ್ಯವಹಾರಕ್ಕೆ ಬಂದು ಯಾವ
ಏನಂತ ಏನ್ ಕೊಟ್ಟಿದ್ದೀನಿ?
ನನ್ನ ಮೇಲೆ ನೀನು ಯಾಕೆ ಕೊಟ್ಟಿ ಇದರಲ್ಲಿ ರೂರಲ್ ಸ್ಟೇಷನಲ್ಲಿ?
ಎಲ್ಲಿ ಎಲ್ಲಿ ನನ್ನ ಜಮೀನು
ಹಾಂ, ನನ್ನ ನಿನ್ ಜಮೀನಲ್ಲ, ನನ್ನ ಜಮೀನಲ್ಲಿ.
ಈಗ ಎಲ್ಲ ಆಗೋಗಿದೆ ಅದು.
ಯಾಕಿಲ್ಲ ಅಂತ? ಯಾಕಿಲ್ಲ?
ಎಲ್ಲ ಗ್ರಾಮಸ್ಥ ಹೇಳಿಕೆ ತಗೊಂಡು ಅವ್ರು ಓಕೆ ಕೊಟ್ಟ ಮೇಲೆನೆ, ಅವ್ರು ಓಕೆ ಕೊಟ್ಟ ಮೇಲೆ ಖಾತೆ ಆಗಿದೆ, ಕಂದಾಯ ಆಗಿದೆ,
ಅವ್ರು ಬಂದಿರೋದು ಇಲ್ಲಿ ಕಲಿಮೂಲ ಅಂತ ಐತಲ್ಲ, ಕೇಳಿ ಒಂದ್ ಮಾತು. ಇಲ್ಲ ಸರ್,
ಅಣ್ಣ ಇಲ್ಲಿ ಎಲ್ಲರೂ
ಆರ್ ಟಿ ಸಿ ಆಗಿದೆ, ಎ ಸಿ ಆಫೀಸಲ್ಲಿ ಅವ್ರ ಪರವಾಗಿ ಆಗಿದೆ.
ಕಲಿಮೂಲ ಮಾಡ್ತಾ ಇದ್ರ ಕೇಳಿ ಇವರು, ಕೇಳಿ ಇವರು ಎ ಸಿ ನಾವು
ಅಣ್ಣ ಇಲ್ಲಿ ನೋಡಿ, ವಿ ಎ ರಿಪೋರ್ಟ್ ಹಾಕ್ತಾರೆ, ಕಲಿಮೂಲ ಅನುಭವದಲ್ಲಿ ಇರ್ತಾರೆ ಅಂತ ವಿ ಎ ಸುಮ್ ಸುಮ್ಮನೆ ರಿಪೋರ್ಟ್ ಹಾಕ್ಬಿಡೋಣ.
ಎಲ್ಲ ಹತ್ರ ನೀವು ಕಲಿಮೂಲ ಮಾಡ್ತಾ ಕೆಲಸ
ನೀವು
ನಾನು ರಜೆ ಇದ್ದೆ, ನಮ್ಮ ಸ್ನೇಹಿತರು ಬಂದಾರೆ, ನಾನಿದ್ದಿಲ್ಲ ಮೇಡಮ್.
ನಡೀರಿ.
ಸ್ನೇಹಿತರು ಬಂದವ್ರೆ.
ಈಗ ಆಲ್ರೆಡಿ ಒಂದ್ಸಲ ಎ ಸಿ ಆದೇಶ
ಅವ್ರಿಗೆ
ತಹಸೀಲ್ದಾರ್
ಆಗಿದೆ.
ಅವ್ರಿಗೆ
ಬೇಡ, ಬೇಡ, ಕಲಿಮೂಲ ಮಾಡ್ತಾ ಇದ್ರ ಅಂತ ಹೇಳಿ ನೀವು ಅಷ್ಟೇ.
ಈಗ ನಿಮ್ದೇನು ಆಯ್ತ್ರಿ ಯಜಮಾನ್ರೆ, ಈಗ ನಿಮ್ ಡಾಕ್ಯುಮೆಂಟ್ ಏನ್ ಕೊಡಿ ಅಂದೆ, ನಮ್ಗೆ ಅರ್ಜಿ ಕೊಟ್ರು ಅವನೇನ್
ಸರಿ, ಸರಿನಾ?
ಪಾಠ ಅಲ್ಲಿ ಕಲಿಮೂಲ ಇದ್ರಲ್ಲ ಅಂತ ಹೇಳಿ.
ಈಗ ಇವನ್ ಕೇಳ್ದ ಅಂದ್ಲೇ ನಿನ್.
ಮೂರ್ತಿ ಅಂತ ತೊಳಲಿ ಗ್ರಾಮ, ಮುಳುಕಟ್ಟೆ ಅಂಚೆ. ನಮ್ಮದು ನೂರಿಪ್ಪತ್ತೈದು ಸರ್ವೆ ನಂಬರಲ್ಲಿ ನಾವು ಆಲೇ ನಮ್ಮದು ತಂದೆ ಹೆಸರಿಗೆ ಮಂಜೂರಾದ ಜಾಗದಲ್ಲಿ ಆರ್ ಟಿ ಸಿ ಓಡ್ತಾ ಇದೆ. ಅದರಲ್ಲಿ ಮೂರು ಎಕರೆ ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರು. ಪಕ್ಕದಲ್ಲಿ ಒಂದು ಮೂರು ಎಕರೆ ಒತ್ತುವರಿ ಇದೆ. ಆ ಒತ್ತುವರಿ ಜಾಗದಲ್ಲಿ ನಾವೇ ಸುಮಾರು ಆಲೇ ಮೂವತ್ತು ನಲ್ವತ್ತು ವರ್ಷದಿಂದ ನನಗೆ ನಾವೇ ಇದ್ದೀವಿ. ನಾವು ಅರ್ಜಿ ಸುಧಾ ಹಾಕ್ಕೊಂಡಿದ್ದೀವಿ. ಈ ನರಸಿಂಹಮೂರ್ತಿಯನ್ನು ಹೋಗಿ ನಮ್ಮ ಜಮೀನು ಹತ್ರ ಹೋಗಿ ಕೆಲಸ ಮಾಡೋರಿಗೆಲ್ಲ ಮೂರ್ತಿ ಬಿ ಜೆ ಪಿ ನರಸಿಂಹಮೂರ್ತಿ, ನಾನು ಬಿ ಜೆ ಪಿ ಕಾರ್ಯದರ್ಶಿ ಅಂದ್ಬಿಟ್ಟು ಅಧ್ಯಕ್ಷ ಅಂತೇಳಿ ನಕಲಿ ಅಧ್ಯಕ್ಷನಾಗಿದ್ದಾನೆ. ಅವನು ಬಂದ್ಬಿಟ್ಟು ಒತ್ತುವರಿ ಕಮಿಟಿ ಮೆಂಬರ್ ಆಗಿದ್ದ. ಆ ಒತ್ತುವರಿ ಕಮಿಟಿ ಮೆಂಬರ್ ಆಗಿದ್ದ ಇಡೀ ತಾಲೂಕಿನ ಆಸ್ತಿ ಎಲ್ಲ ವಿವರ ನನಗೆ ಗೊತ್ತಿದೆ, ಏನಿದೆ ಅಂತೇಳಿ ಇವನೇ ಹೋಗೋದು, ಸ್ಪಾಟ್ಗೆ ಹೋಗೋದು, ಕಾರ್ ತಗೊಂಡು ಹೋಗೋದು, ಅಲ್ಲಿ ಎಲ್ಲ ಬೆದರಿಕೆ ಹಾಕೋದು, ಈ ಕೆಲಸ ಮಾಡ್ತಾಯಿದ್ದಾನೆ. ಇವನ್ನ ದಂಡಾಧಿಕಾರಿಗಳು ಪರಿಶೀಲಿಸಿ ಇವ್ರನ್ನ ಹತ್ರಕ್ಕೆ ಸೇರಿಸ್ಕೋಬೇಕು. ಇದು ಜಿಲ್ಲಾಡಳಿತಕ್ಕೂ ಹಿಂದೆ ಗಮನಕ್ಕೆ ತಂದಿದ್ದೀವಿ. ನಮ್ಮ ಜಿ ಬೊಮ್ಮನಹಳ್ಳಿದು ನಮ್ಮ ಪ್ರಭಾಕರ್ಗೂ ಸುಧಾ ಇದೇ ಥರ ಹಿಂದೆ ಒಂದು ಥರ ಕೇಸ್ ಆಗಿತ್ತು, ಅವ್ರ ಮೇಲೆ ಕಂಪ್ಲೇಂಟ್ ಆಗಿತ್ತು. ಅವರು ಸುಧಾ ಸ್ಟೇಷನಲ್ಲೆಲ್ಲ ಹೋಗಿ ಬರ್ಕೊಟ್ಟು ಬಂದರು. ಮತ್ತು ಈ ಕ ಬಿ ಜೆ ಪಿ ಕಾರ್ಯಕರ್ತರ ಮೇಲೆ ಸುಧಾ ಹಲ್ಲೆಗಳು ಯಾವಾಗ ನಡೀತಾ ಇರ್ತದೆ. ಅದರಿಂದ ಬೇಸತ್ತು ನಾವು ಬಿ ಜೆ ಪಿಯನ್ನು ಬಿಟ್ಟಿದ್ದೀವಿ. ಇವಾಗ ನಾವು ಸ್ವತಂತ್ರವಾಗಿದ್ದೀವಿ. ಮೂರ್ತಿದು ಏನಂತ ಅಂದರೆ, ಹಿಂದೆ ಒಂದು ನಾಲ್ಕು ಜನ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ರು, ಅದು ಬೇರೆ ಕಾರಣದಿಂದ ಮಾಡಿದ್ರು. ನಾನೇ ಮಾಡಿಸ್ದೆ ಅಂತೇಳಿ ಇವತ್ತು ಸುಧಾ ಬೆದರಿಕೆ ಹಾಕಿ ಅಧಿಕಾರಿಗಳಿಗೆಲ್ಲ ದೇವಲಾಪುರ ಹೋಬಳಿ ನಾಡು ಕಚೇರಿಗೆ, ತಾಲೂಕು ಆಡಳಿತ, ವಿ ಎಗಳಿಗೆ, ಆರ್ ಐಗಳಿಗೆ, ಸರ್ವೇರ್ಗೆಲ್ಲ ಧಮಕಿ ಹಾಕಿ ಈ ಕೆಲಸ ಮಾಡ್ತಾಯಿದ್ದಾನೆ. ಎಲ್ಲ ಕಡೆಯಲ್ಲೂ ನಂದೇ ಇದೆ. ಆಮೇಲೆ ಅಲ್ಲಿ ಯಾರು ವಾರಸ್ದಾರರು ಬಂದು ಯಾರೂ ಅಲ್ಲಿ ಅಕ್ಕಪಕ್ಕದಲ್ಲಿರೋರ ಮೇಲೆ ಕಂಪ್ಲೇಂಟ್ ಮಾಡಿಲ್ಲ. ಇವನೇ ಹೋಗಿ ನಿಂತ್ಕೊಳ್ಳೋದು, ನಾನು ಹೈಕೋರ್ಟ್ ಲಾಯರು ಅಂತೇಳಿ ಸುಳ್ಳು ಹೇಳ್ಕೊಂಡು ಬಂದು ಇಲ್ಲಿ ದಾಖಲೆ ಸೃಷ್ಟಿ ಮಾಡ್ಕೊಂಡು ಇವನ್ನೆಲ್ಲ ಸೊ ಮಾಡ್ತಾಯಿದ್ದಾನೆ. ಇವನು ವಿಚಾರ ಏನಂದರೆ, ಅಧಿಕಾರಿಗಳಿಗಂತೂ ಭಾಳಷ್ಟು ಕಿರುಕುಳ ಕೊಡ್ತಾಯಿದ್ದಾನೆ. ಏನು ಇವನು ಹಿಂಬಾಲಕರಾಗಿದ್ದಾರೆ ಈ ಸಂತೋಷು ದೇವೇಗೌಡ ಅಂತೇಳಿ, ಮತ್ತು ನಂಜುಂಡೇಗೌಡ ಮಲ್ಲಸಂದ್ರ, ಅವ್ರ ಜೊತೇಲಿ ಯಾರು ಕಾರ್ಯಕರ್ತರವರು ಅವ್ರನ್ನ ಎಲ್ಲ ಜಮೀನೆಲ್ಲ ಮಾಡಿಕೊಂಡು ಅವ್ರ ಮುಖಾಂತರ ಇವನು ದಾಖಲೆ ಸೃಷ್ಟಿ ಮಾಡಿಕೊಂಡು ಬೇರೆಯವ್ರಿಗೆ ಬೆದರಿಕೆ ಆಗ್ತಾಯಿದ್ದಾನೆ. ಇದನ್ನು ತಾಲೂಕು ಆಡಳಿತ ದಂಡಾಧಿಕಾರಿಗಳು ಭಾಳ ಗಮನದಲ್ಲಿ ಸೇರಿಸ್ಕೋಬೇಕು. ಮನೆ ಕರ್ಕೊಳ್ಳೋದು, ಚೇಂಬರ್ಗೆ ಮಾಡಿ ಕೆಲಸ ಮಾಡಿ ಸಂತೋಷ, ನಮಗೇನು ಅಭ್ಯಂತರ ಇಲ್ಲ. ಅವ್ನು ಎಷ್ಟು ಬೇಕು ಅಷ್ಟು ಮಾಡ್ಕೋಬೇಕು. ಬೇರೆಯವ್ರಿಗೆಲ್ಲ ಅಮಾಯಕರುಗಳಿಗೆಲ್ಲ ರೈತರಿಗೆಲ್ಲ ತೊಂದರೆ ಕೊಡೋದು, ಅವ್ರನ್ನೆಲ್ಲ ಗೋಳುಗುಡ್ಸ್ಕೊಳ್ಳೋದು, ಅವ್ರನ್ನೆಲ್ಲ ಕಂಪ್ಲೇಂಟ್ ಮಾಡಿಸೋದು, ಕೇಸ್ ಬುಕ್ ಮಾಡಿಸೋದು, ಇವೆಲ್ಲ ಮಾಡ್ತಾಯಿದ್ದಾನೆ. ಇದನ್ನ ಸಹ ಸೂಕ್ತ ಕ್ರಮ ಕೈಗೊಳ್ಬೇಕಾಗಲಿ ತಮ್ಮಲ್ಲಿ ತಾಲೂಕು ಆಡಳಿತಕ್ಕೆ ನಾನು ಕೈ ಮುಗಿದು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ. ತುಂಬ ಎದುರ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವು ಧೈರ್ಯ ಹೇಳಿ, ಯಾವುದೇ ದಾಖಲೆ ಇದ್ದರೆ ಮಾಡಿ, ಅವ್ರ ಪ್ರಕಾರ ಏನು ತೊಂದರೆ ಇಲ್ಲ. ಆದರೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅಮಾಯಕರುಗಳಿಗೆ ಆಸೆ ತೋರಿಸಿ ಮೋಸ ಮಾಡಬೇಡಿ ಅಂತೇಳಿ ದಂಡಾಧಿಕಾರಿಗಳು ಮನವಿ ಮಾಡ್ತಾಯಿದ್ದೀನಿ ನಾನು. ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ನೀವು ಹೆದರಬೇಡಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ನಾನು ಹೇಳಿ ಭರವಸೆ ಹೇಳ್ತೀನಿ ನಾನು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.